ಎಷ್ಟೋ ಜನ ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಮಾಡುವಾಗ ಅವರ ಪ್ರೆಗ್ನೆನ್ಸಿ ಫೇಲ್ ಆಗುತ್ತೆ, ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗೋದಿಲ್ಲ. ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆದರೆ ಮಾತ್ರ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟನ್ನು ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ಟಲ್ಲಿ ನೋಡ್ಬೋದು. ಹಾಗೆ ಯಾಕೆ ಈ ಒಂದು ಇಂಪ್ಲಾಂಟೇಷನ್ ಫೇಲ್ ಆಗುತ್ತೆ ಅನ್ನೋದಕ್ಕೆ ಮೇಯ್ನ್ ರೀಸನ್ ಬಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಕಡಿಮೆ ಇರೋದು. ಹೌದು, ಈಸ್ಟ್ರೋಜನ್ ಹಾರ್ಮೋನ್ ಹಾಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಯಾವಾಗ ಬ್ಯಾಲೆನ್ಸ್ ಇರುತ್ತೋ, ಅದರಲ್ಲೂ ಇಂಪ್ಲಾಂಟೇಷನ್ ಡೇಸಲ್ಲಿ ಪ್ರೊಜೆಸ್ಟ್ರಾನ್ ಲೆವೆಲ್ ಯಾವಾಗ ಜಾಸ್ತಿ ಇರುತ್ತೋ ಆವಾಗ ಮಾತ್ರ ಮಹಿಳೆಗೆ ಕನ್ಸೆಪ್ಷನ್ ಅಂದರೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಪ್ರೆಗ್ನೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ ಕೇಸ್ ನಿಮ್ಮಲ್ಲಿ ಇವತ್ತು ನಾನು ಹೇಳುವಂತಹ ಈ ನಾಲ್ಕು ಸೈನ್ ಅಂದರೆ ಈ ನಾಲ್ಕು ಚಿಹ್ನೆಗಳು ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ಖಂಡಿತ ನಿಮ್ಮಲ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಕಡಿಮೆ ಇದೆ ಅಂತ ಅರ್ಥ. ಸೊ ನಿಮಗೆ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಲ್ಲ, ಹಾಗಾಗಿ ನಿಮಗೆ ಪ್ರೆಗ್ನೆನ್ಸಿ ರಿಸಲ್ಟ್ಸ್ ಬರ್ತಾ ಇಲ್ಲ. ಅದರಲ್ಲಿ ಮೊದಲನೇದಾಗಿ ಯಾವ ಒಂದು ಸೈನ್ ಅಂತ ನೋಡೋದಾದರೆ, ನಿಮ್ಮ ಪೀರಿಯಡ್ ಡೇಟ್ನ ಮುಂಚಿತವಾಗಿಯೇ ಅಂದರೆ ಐದು ದಿನ, ಆರು, ಏಳು ದಿನಕ್ಕಿಂತ ಮುಂಚಿತವಾಗಿಂದಾನೇ ನಿಮಗೆ ಸ್ವಲ್ಪ ಸ್ವಲ್ಪನೇ ಸ್ಪಾಟಿಂಗ್ ರೀತಿ ಕಾಣಿಸ್ಕೊಳ್ತಾನೆ ಇರುತ್ತೆ. ಹೌದು, ತುಂಬ ಜನ ಮಹಿಳೆಯರಿಗೆ ಅವರ ಪೀರಿಯಡ್ ಬಂದರೆ ಮಾತ್ರ ಅವರಿಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಸ್ವಲ್ಪ ಜನರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಸೊ ಹಾಗಾಗಿ ಅವರ ಪೀರಿಯಡ್ ಮಿಸ್ ಆಗಿರುತ್ತೆ. ಬಟ್ ಯಾರಿಗೆಲ್ಲ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಕಡಿಮೆ ಇದೆಯೋ ಅವರಿಗೆ ಪೀರಿಯಡ್ ಬರೋಕ್ಕಿಂತ ಐದು ದಿನ, ಆರು ದಿನ ಮುಂಚಿತವಾಗಿಯೇ ಅವರಿಗೆ ಸ್ವಲ್ಪ ಸ್ವಲ್ಪನೇ ಬ್ರೌನ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ತಾ ಇರುತ್ತೆ. ಅವರ ಯೂಟ್ರಸ್ ಶೆಡ್ ಆಗಿ ಆಗಿ ಅವರಿಗೆ ಸ್ಪಾಟಿಂಗ್ ರೀತಿ ಬರ್ತಾ ಇರುತ್ತೆ. ಸೊ ಇದು ಬಂದು ನಿಮಗೆ ನಿಮ್ಮಲ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಕಡಿಮೆ ಇದೆ ಅಂತ ಅರ್ಥ. ಸೆಕೆಂಡ್ ಹಾಫಲ್ಲಿ ಅಂದರೆ ನಿಮ್ಮ ಪೀರಿಯಡ್ ಆದ ಇಪ್ಪತ್ತನೇ ದಿನದ ನಂತರ ನಿಮಗೆ ಯಾವಾಗಲೂ ನಿಮ್ಮ ಬಾಡಿ ಬೆಚ್ಚಗಿರುವಂತೆ ನಿಮಗೆ ಫೀಲ್ ಆಗಬೇಕು, I mean warm ಆಗಿರಬೇಕು. ಬಟ್ ಕೆಲವು ಮಹಿಳೆಯರಲ್ಲಿ ಓವ್ಯುಲೇಷನ್ ಆದ ನಂತರನೂ ಅವರಿಗೆ ಕೋಲ್ಡ್ ಆಗಿ ಫೀಲ್ ಆಗ್ತಾ ಇರುತ್ತೆ. ಅಪ್ ಟು ಓವ್ಯುಲೇಷನ್ ಅಂದರೆ ಅಂಡಾಣು ಬಿಡುಗಡೆ ಆಗೋ ತನಕ ಮಾತ್ರ ಮಹಿಳೆಯರಲ್ಲಿ ಕೋಲ್ಡ್ ಆಗಿ ಫೀಲ್ ಆಗ್ತಾ ಇದ್ರೆ ಕಾಮನ್ನು. ಬಟ್ ಓವ್ಯುಲೇಷನ್ ಆದಮೇಲೆ ನಿಮಗೇನಾದರೂ ಜಾಸ್ತಿ ನಿಮ್ಮ ಬಾಡಿನಲ್ಲಿ ಕೋಲ್ಡ್ ಆಗಿ ಫೀಲ್ ಆಗ್ತಾ ಇದೆ ಅಂತ ಹೇಳಿದರೆ ನಿಮಗೆ ಇಂಪ್ಲಾಂಟೇಷನ್ ಆಗಲ್ಲ. ನಾನು ಎಷ್ಟೋ ವೀಡಿಯೋಸಲ್ಲಿ ಹೇಳಿದ್ದೀನಿ, ನಿಮಗೆ ಇಂಪ್ಲಾಂಟೇಷನ್ ಆಗಬೇಕು ಸಕ್ಸಸ್ಫುಲ್ಲಾಗಿ ಅಂತ ಹೇಳಿದ್ರೆ, ಭ್ರೂಣ ಬಂದು ಗರ್ಭದಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ ನಿಮ್ಮ ಗರ್ಭಾಶಯ ವಾರ್ಮ್ ಆಗಿರಬೇಕು, ಬೆಚ್ಚಗಿರಬೇಕು. ಸೊ that ನೀವು ಒಂದು ಬಟ್ಟೆಯನ್ನು ಸುತ್ತುಕೊಳ್ಳಿ, ಸೊ that ಅಲ್ಲಿ ನಿಮಗೆ ಬೆಚ್ಚಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆದರೆ ನಿಮಗೆ ಸಕ್ಸಸ್ಫುಲ್ಲಾಗಿ ಇಂಪ್ಲಾಂಟೇಷನ್ ಆಗುತ್ತೆ ಅಂತಲೂ ನಾನು ಹಲವಾರು ವೀಡಿಯೋಸ್ಗಳಲ್ಲಿ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಬಟ್ ತುಂಬ ಜನ ಮಹಿಳೆಯರಿಗೆ ಕೋಲ್ಡ್ ಆಗಿ ಫೀಲ್ ಆಗ್ತಾ ಇರುತ್ತೆ, ಅವರಿಗೆ ವಾರ್ಮ್ ಆಗಿ ಫೀಲ್ ಆಗ್ತಾ ಇರೋದಿಲ್ಲ. ಸೊ ಇದು ಕೂಡ ಡ್ಯೂ ಟು ಥೈರಾಯ್ಡ್ ಇಂಬ್ಯಾಲೆನ್ಸ್ ಆಗಿರ್ಬೋದು. ಥೈರಾಯ್ಡ್ ಇಶ್ಯೂ ಇದ್ದವ್ರಿಗೂ ಜಾಸ್ತಿ ಚಳಿ ಚಳಿಯಾಗಿಯೇ ಫೀಲ್ ಆಗ್ತಾ ಇರುತ್ತೆ. ಸೊ ಇದು ಒಂದು ರೀಸನ್ ಅಂತಲೇ ಹೇಳ್ಬೋದು, ಇದು ಒಂದು ನಿಮಗೆ ಲಕ್ಷಣ ಅಂತಲೇ ಹೇಳ್ಬೋದು ನಿಮಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಕಡಿಮೆ ಇದೆ ಅಂತ.
ಸೊ ನೆಕ್ಸ್ಟ್ ಬಂದರೆ ವೆಜೈನಾದಲ್ಲಿ ನಿಮಗೆ ಯಾವಾಗಲೂ ವೆಟ್ಟಾಗಿ ಫೀಲ್ ಆಗ್ತಾ ಇರುತ್ತೆ. I mean ಅಲ್ಲಿಂದ ನಿಮಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಬರ್ತಾನೆ ಇರುತ್ತೆ after ovulation. Up to ovulation ನಿಮಗೆ ವೆಜೈನಾದಲ್ಲಿ ಡಿಸ್ಚಾರ್ಜ್ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಕೂಡ ನಾರ್ಮಲ್. ಬಟ್ ಆಫ್ಟರ್ ಓವ್ಯುಲೇಷನ್ ನಿಮಗೆ ವೆಜೈನಾ ಡ್ರೈ ಆಗಿ ಫೀಲ್ ಆಗಬೇಕು, ಯಾವುದೇ ರೀತಿ ಅಲ್ಲಿಂದ ನಿಮಗೆ ಡಿಸ್ಚಾರ್ಜ್ ಬರಬಾರ್ದು. ಸೊ ಇನ್ ಕೇಸ್ ನಿಮಗೇನಾದರೂ ಓವ್ಯುಲೇಷನ್ ಆದಮೇಲೂ ನಿಮ್ಮ ವೆಜೈನಾದಿಂದ ನಿಮಗೆ ಡಿಸ್ಚಾರ್ಜ್ ಆಗ್ತಾ ಇದೆ, ವೈಟ್ ಡಿಸ್ಚಾರ್ಜ್ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಕೂಡ ಲೋ ಪ್ರೊಜೆಸ್ಟ್ರಾನ್ ಇಶ್ಯೂ ಅಂತಾನೆ ಅರ್ಥ. ಸೊ ನಿಮಗೆ ಇಂಪ್ಲಾಂಟೇಷನ್ ಆಗೋಕ್ಕೆ ಕಷ್ಟ ಅಂತ. ಹಾಗೆ ನೆಕ್ಸ್ಟ್ ನೋಡೋದಾದರೆ ತುಂಬ ಜನ ಮಹಿಳೆಯರಿಗೆ twenty eight days thirty days cycle ಇದ್ದರೆ, ಇನ್ನೂ ಕೆಲವು ಮಹಿಳೆಯರಿಗೆ only twenty two days cycle, twenty three twenty five days cycle ಇರುತ್ತೆ. ಇದು ಶಾರ್ಟ್ ಪೀರಿಯಡ್ ಸೈಕಲ್ ಆಗಿರುತ್ತೆ. ಸೊ ಈ ರೀತಿಯೂ ನಿಮಗೇನಾದರೂ ಇತ್ತು ಅಂತ ಹೇಳಿದ್ರೆ ನಿಮ್ಮಲ್ಲಿ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಕಡಿಮೆ ಇದೆ ಅಂತಲೇ ಅರ್ಥ. ಸೊ ಹಾಗಾಗಿ ನಿಮಗೆ ಇಂಪ್ಲಾಂಟೇಷನ್ ಆಗೋದು ಕೂಡ ಕಷ್ಟನೇ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಿದೆ, ಈ ಎಲ್ಲ ಸಿಮ್ಟಮ್ಸ್ಗಳನ್ನು ನೀವು ಇನ್ನೊಮ್ಮೆ ಕೇಳಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದರೆ. ಸೊ ಇದೆಲ್ಲ ಸಿಮ್ಟಮ್ಸ್ಗಳು ನಿಮಗಿದೆ ಅಂತ ಹೇಳಿದ್ರೆ ನಿಮಗೆ ಇಂಪ್ಲಾಂಟೇಷನ್ ಅಂದರೆ ಭ್ರೂಣ ಬಂದು ಗರ್ಭಾಶಯಕ್ಕೆ ಅಂಟ್ಕೊಳ್ಳುವಾಗ ಅಲ್ಲಿ ನಿಮಗೆ ಸಪೋರ್ಟ್ ಮಾಡುವಂತಹ ಹಾರ್ಮೋನ್ಸ್ ನಿಮ್ಮ ಬ್ಯಾಲೆನ್ಸಲ್ಲಿ ಉತ್ಪತ್ತಿ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮಗೆ ಗರ್ಭ ನಿಲ್ತಾ ಇಲ್ಲ ಅಂತ ಅರ್ಥ. ಸೊ ನಾಲ್ಕು ಸೈನ್ ಅಂದರೆ ಲಕ್ಷಣಗಳು ಹೇಗೆ ನಿಮಗೆ ಪ್ರೊಜೆಸ್ಟ್ರಾನ್ ಡೆಫಿಷಿಯನ್ಸಿ ನಿಮ್ಮ ಬಾಡಿನಲ್ಲಿ ಇದ್ದರೆ ನಿಮಗೆ ಅರ್ಥ ಮಾಡ್ಕೊಳ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ್ಯಂಡ್ ಯಾವ ಲಕ್ಷಣಗಳು ನಿಮಗೆ ಕಾಣಿಸ್ಕೊಳ್ಳುತ್ತೆ, ಹಾಗೆ ನೀವು ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ನ ಬೂಸ್ಟಪ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಏನೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ಎಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಕೂಡ ಪ್ರೆಗ್ನೆನ್ಸಿಗೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ, ನ್ಯಾಚುರಲ್ ಆಗಿ ನೀವು ಪ್ರೆಗ್ನೆಂಟ್ ಆಗಬೇಕು ಅನ್ನುವಂತಹ ಮನೋಭಾವ ನಿಮಗಿದೆ ಅಂತ ಹೇಳಿದ್ರೆ ನಮ್ಮ ಚಾನಲ್ನಲ್ಲಿ ನಿಮಗೆ ಹಲವಾರು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ನಾನು ವೀಡಿಯೋಸ್ ಮೂಲಕ ಶೇರ್ ಮಾಡಿದ್ದೀನಿ, ಅದನ್ನು ನೀವು ನೋಡಲೇಬೇಕು. ಆ್ಯಂಡ್ ಇಲ್ಲಿ ತನಕ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂತ ಹೇಳಿದರೆ ಲೋ ಪ್ರೊಜೆಸ್ಟ್ರಾನ್ ಇಶ್ಯೂ ಇದ್ದವರಿಗೆ ಯಾವೆಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ಫಾಲೋ ಮಾಡ್ತಾ ಅವರ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ನ ಬೂಸ್ಟಪ್ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ಇಂಪ್ಲಾಂಟೇಷನ್ನ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ, ಹಾಗೆ ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ ಅಥವಾ ಪ್ರೆಗ್ನೆನ್ಸಿಗೆ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಅವ್ರ ತನಕ ತಲುಪಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.